ರಾಜ್ಯ ಸರ್ಕಾರದಿಂದ ಜಾತಿ ಸಮೀಕ್ಷೆ ವಿಚಾರ ಪ್ರತಿಪಕ್ಷ ನಾಯಕ R Ashoka ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು. ರಾಜ್ಯದಲ್ಲಿ ನಡೀತಾ ಇರೋದು ನಾಮದ ಸಮೀಕ್ಷೆ. ಜನರಿಗೆ ನಾಮ ಹಾಕೋಕೆ ಈ ಸಮೀಕ್ಷೆ ಮಾಡಲಾಗ್ತಾ ಇದೆ. ಜನರ ವೈಯಕ್ತಿಕ ಮಾಹಿತಿಗಳನ್ನು ಪಡಿತಾ ಇದ್ದಾರೆ. ಸಮೀಕ್ಷೆ ಬಳಿಕ ಗ್ಯಾರಂಟಿಗಳನ್ನು ಕಟ್ ಮಾಡ್ತಾರೆ. ಹಾಗಾಗಿ ಜನ ತಮ್ಮ ವೈಯಕ್ತಿಕ ಮಾಹಿತಿಯನ್ನು ಕೊಡಬೇಡಿ, ಎಷ್ಟು ಮಾಹಿತಿ ಕೊಡಬೇಕು ಅಷ್ಟೇ ಕೊಡಿ. ಸಾರ್ವಜನಿಕರಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಈ ಒಂದು ಕರೆಯನ್ನು ಕೊಟ್ಟಿರೋದು. ಬಿಜೆಪಿಗರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಈ ಸಮೀಕ್ಷೆಗೆ. ಸೊ ಅದೇ ರೀತಿಯಾಗಿ ಈಗ R Ashoka ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಯಾರೂ ಕಂಪ್ಲೀಟ್ ಆದ ಡೀಟೇಲ್ಸನ್ನು ಕೊಡಬೇಡಿ, ಎಷ್ಟು ಕೊಡಬೇಕೋ ಅಷ್ಟು ಮಾತ್ರ ಕೊಡಿ ಅಂತ ಕರೆ ಕೊಟ್ಟಿದ್ದಾರೆ. ಇದು ನಾಮದ ಗಣತಿ ಅಂತ ಹೇಳ್ತಾ ಇದ್ದಾರೆ. ಈ ಜಾತಿ ಗಣತಿ ಮುಗಿದ ನಂತರ ಗ್ಯಾರಂಟಿಗಳನ್ನು ಕಟ್ ಮಾಡ್ತಾರೆ, ಅದಕ್ಕೆ ಅಂತಲೇ ಇವ್ರು ಹಿಂಗೆ ಮಾಡ್ತಾ ಇರೋದು ಅಂತ ಹೇಳ್ತಿದ್ದಾರೆ. ಸೊ ಪ್ರತಿಪಕ್ಷ ನಾಯಕ ಅಶೋಕ್ ಅವರು ಈ ಒಂದು ಕಿವಿ ಮಾತನ್ನು ಹೇಳ್ತಾ ಇರೋದು. ಈ ಸಮೀಕ್ಷೆಯ ವಿಚಾರಕ್ಕೆ ಬಿಜೆಪಿ ಮತ್ತು congress ನ ನಡುವೆ ಬಹುದಿನಗಳಿಂದ ಈ ವಾರ್ ನಡೀತಾನೆ ಇದೆ. congress ನವರು ನಾವು ಸಮೀಕ್ಷೆ ಮಾಡಿಯೇ ತೀರ್ತೀವಿ ಅಂತ, ಬಿಜೆಪಿಯವ್ರು ಯಾಕೆ ಮಾಡ್ತಾರೆ ಅಂತ. ಅದೇ ರೀತಿಯಾಗಿ R Ashoka ಅವರು ಈಗ ರಾಜ್ಯ ಸರ್ಕಾರದಿಂದ ಜಾತಿ ಸಮೀಕ್ಷೆ ವಿಚಾರಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಇದು ಜಾತಿ ಸಮೀಕ್ಷೆ ಅಲ್ಲ, ಇದು ನಾಮದ ಸಮೀಕ್ಷೆ ಅಂತ ಹೇಳಿರೋದು. ಜನರಿಗೆ ನಾಮ ಹಾಕಕ್ಕೆ ಅಂತಾನೇ ಈ ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಡೀಟೇಲ್ಸನ್ನು ಕೊಡೋಕ್ಕೆ ಹೋಗಬೇಡಿ, ಎಷ್ಟು ಕೊಡಬೇಕೋ ಅಷ್ಟು ಕೊಡಿ. ಈ ಸಮೀಕ್ಷೆ ಮುಗಿತಾ ಇದ್ದ ಹಾಗೇನೆ ಈಗ ಫ್ರೀ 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 ಅಂತ ಏನು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ ಅದನ್ನು ಕಟ್ ಮಾಡಿಬಿಡ್ತಾರೆ ಅಂತ ಹೇಳ್ತಾ ಇರೋದು.
ನಮ್ಮಲ್ಲಿ ನಡೆದಿಲ್ಲ. ಇಲ್ಲಿ ಹೈಕೋರ್ಟ್ ಕೂಡ ಸ್ಪಷ್ಟವಾಗಿ ಹೇಳಿದೆ, ಇದು ಬಹಳ ಸೂಕ್ಷ್ಮವಾದಂತ ವಿಚಾರ. ನೀವೇನ್ ಸಮೀಕ್ಷೆ ಮಾಡ್ತಾ ಇದ್ದೀರಿ ಅದು ಪಬ್ಲಿಸಿಟಿ ಆಗ್ಬಾರ್ದು, ಅದು ಕಾನ್ಫಿಡೆನ್ಷಿಯಲ್, ಸಾರ್ವಜನಿಕರ ವೈಯಕ್ತಿಕ ವಿಚಾರಗಳನ್ನೆಲ್ಲ ಇದರಲ್ಲಿ ಕೇಳಿದ್ದೀರಾ. ನೀವು ಎಷ್ಟು ಟ್ಯಾಕ್ಸ್ ಕಟ್ತೀರಾ, ನೀವೇನು ಉದ್ಯೋಗ ಮಾಡ್ತೀರಾ, ನಿಮ್ ಮೇಲೆ ಯಾರಾದ್ರೂ ಕೋಪ ಇದೆಯಾ, ನಿಮ್ ಜಾತಿ ಮೇಲೆ ನಿಂದನೆ ಮಾಡಿದ್ದಾರೆ, ಈ ತರದೆಲ್ಲ ಬಹಳ ಇರಿಟೇಷನ್ ಆಗುವಂತ ಒಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ. ನಾನು ರಾಜ್ಯದ ಜನತೆಗೆ ವಿನಂತಿ ಮಾಡ್ತೀನಿ, ನಿಮ್ಗೆ ಯಾವ್ಯಾವ ಪ್ರಶ್ನೆಗೆ ಉತ್ತರ ಕೊಡಕ್ ಸಾಧ್ಯನೋ ಅಷ್ಟು ಮಾತ್ರ ಕೊಡಿ. ನಿಮ್ಮ ವೈಯಕ್ತಿಕ ವಿಚಾರಗಳನ್ನ ಕೊಡಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಕೊಡ್ಬೇಡಿ, ಅದೇನ್ ತಪ್ಪೇನಾಗಲ್ಲ. ಹೈಕೋರ್ಟ್ ಕೂಡ ಹೇಳಿದೆ, ರಾಜ್ಯ ಸರ್ಕಾರ ಇದನ್ನ ರಾಜಕೀಯ ಗಾಳವಾಗಿ ಬಳಸ್ಕೊಂತ ಇದೆ. ಇದನ್ನ ಉಪಯೋಗ ಮಾಡಿಕೊಂಡು ಮುಂದಿನ ದಿನದಲ್ಲಿ ರಾಜ್ಯದ ಜನತೆಗೆ ಕಿರುಕುಳ ಕೊಡಕ್ಕೆ ಈಗ ಸರ್ಕಾರ ಪಾಪರಾಗ್ಬಿಟ್ಟಿದೆ. ಅವ್ರ ಖಜಾನೆ ಪೂರ್ತಿ ಪೆನಾಲ್ ಹಾಕಿ ತೊಳೆದ್ಬಿಟ್ಟು ಡಬ್ಬ ಎತ್ತಿ ಇಟ್ಬಿಟ್ಟವ್ರೆ ಖಜಾನೆನ, ಏನಿಲ್ಲ, ದುಡ್ಡಿಲ್ಲ. ಈಗ ಅವರು ರೇಷನ್ ಕಾರ್ಡ್ ರದ್ದು ಮಾಡ್ಬೇಕು, ಆಸ್ಪತ್ರೆ ಕಾರ್ಡ್ ರದ್ದು ಮಾಡ್ಬೇಕು, ಅವರು ಸಾಮಾಜಿಕ ವಸ್ತುಗಳನ್ನ ಏನ್ ಕೊಡ್ತೀವಿ ನಾವು, ಟೈಲರಿಂಗ್ ಮಿಷಿನ್, ಆಟೋ ರಿಕ್ಷಾ, ಅದನ್ನ ರದ್ದು ಮಾಡ್ಬೇಕು. ಆ ರದ್ದು ಮಾಡಕ್ಕೆ ಏನಾನ ಒಂದು ಮಾನದಂಡ ಬೇಕು. ಈ ಮಾನದಂಡ ಸಿಕ್ಕಿದ್ರೆ ನೋಡಿ, ನಿಮ್ಮ ration card, auto rickshaw loan, self loan, ನಿಗಮಗಳ ಲೋನು ಎಲ್ಲಾನು ಕಟ್ ಮಾಡಾಕ್ಬಿಡ್ತಾರೆ ನೋಡಿ. ಆ ತರದ ಯಾವುದೇ ರೀತಿ.